ಎಲ್ಲರಿಗೂ ನಮಸ್ಕಾರ, welcome to Kavya Siri Jeevana. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ಈ ರೆಸಿಪಿ ಯಾವುದಂದರೆ ನಮ್ಮ ಉತ್ತರ ಕರ್ನಾಟಕದ ಹಬ್ಬಗಳಲ್ಲಿ ಮಾಡುವಂತಹ ಮಡಿಕೆ ಕಾಳಿನ ಪಲ್ಯ. ಈ ಮಡಿಕೆ ಕಾಳಿನ ಪಲ್ಯ ಹೆಚ್ಚಾಗಿ ಮಾಡೋದು ಹಬ್ಬಗಳಲ್ಲಿ, ಹಾಗೆ ಏನಾದರೂ ಫಂಕ್ಷನ್ ಇದ್ದರೆ ಮತ್ತು ಏನಾದರೂ ಸ್ಪೆಷಲ್ ಡೇ ಇದ್ದರೆ ಮಾತ್ರ ಈ ಪಲ್ಯನ ಮಾಡ್ತಾರೆ. ಸ್ನೇಹಿತರೆ, ಈ ಕಾಳು ಉತ್ತರ ಕರ್ನಾಟಕದ ಕಡೆ ಎಲ್ಲ ಕಡೆಯೂ ಸಿಗುತ್ತೆ. ಹಾಗೆ ಬೆಂಗಳೂರಲ್ಲಿ ನಾವು ಕೆಲವೊಂದು ಸ್ಟೋರ್ಗಳಲ್ಲಿ ಹುಡುಕಿ ತಗೋಬೇಕಾಗತ್ತೆ. ಇದನ್ನು ನಾನು ಎಲ್ಲ ಕಾಳುಗಳನ್ನು ಮಡಿಕೆಯಲ್ಲೇ ನೆನೆ ಇಟ್ಟು ಅಲ್ಲಿ ಮೊಳಕೆ ಬರೆಸ್ತೀನಿ. ಕೆಲವರು ಬಟ್ಟೆಯಲ್ಲಿ ಕೂಡ ಕಟ್ಟಿಟ್ಟು ಮೊಳಕೆ ಬರೆಸಿರ್ತಾರೆ. ನಾನು ಮಡಿಕೆಯಲ್ಲೇ ಹಾಕ್ಬಿಟ್ಟು ಅದನ್ನು ಮುಚ್ಚಿಟ್ಟು ಮೊಳಕೆ ಬರೆಸಿದ್ದೀನಿ. ಇದಕ್ಕೆ ನಾನು ಮಸಾಲೆ ಮಾಡ್ಕೋತೀನಿ ಮೊದಲು. ಈ ಮಸಾಲೆಗೆ ನಾನು ಇಲ್ಲಿ ಕೊಬ್ಬರಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಹಸಿ ಶುಂಠಿ ತೊಗೊಂಡಿದ್ದೀನಿ. ಇದಕ್ಕೆ 4ರಿಂದ 5 ಹಸಿಮೆಣಸಿನ್ಕಾಯಿನ ಸುಟ್ಟಿಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ. ನೀವು ಕೊಬ್ಬರಿನ ಬೇಕಾದ್ರೆ ತುರಿದು ಕೂಡ ತೊಗೊಬೋದು, ಹಾಗೆ ಪೀಸ್ ಮಾಡಿ ಕೂಡ ತೊಗೋಬೋದು. ಇದನ್ನು ನಾನು ಮಸಾಲೆ ಮಾಡ್ಕೊಳ್ಳೋಕ್ಕೆ 2 ಲವಂಗ, ಸ್ವಲ್ಪ ಚಕ್ಕೆ ಹಾಕೋತಾ ಇದ್ದೀನಿ. ಇದು ಹಬ್ಬಗಳಲ್ಲಿ ಮಾಡೋದ್ರಿಂದ ಒಂದು ಫ್ಲೇವರ್ ಇರಲಿ ಅಂತ ಹಾಕೋತಿದ್ದೀನಿ. ಮಸಾಲೆ ಒಂದು ಕಡೆ ರೆಡಿ ಆದಮೇಲೆ ನಾವು ಬಾಣಲಿಗೆ ನಾನು ಇಲ್ಲಿ ಶೇಂಗಾ ಎಣ್ಣೆ ಹಾಕೋತಿದ್ದೀನಿ. ನಾನು ಯೂಶ್ವಲಿ ಯೂಸ್ ಮಾಡೋದು ಗಾಣದೆಣ್ಣೆ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ, ಹಾಕ್ಕೊಂಡ್ರೆ ಒಂದು ಕಲರ್ ಬರುತ್ತೆ ಅಂತ. ಇದಕ್ಕೆ ನಾನು 2 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಈಗ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಸ್ನೇಹಿತರೆ, ಎಣ್ಣೆಗೆ ನಾವು ಅರಿಶಿನ ಯಾಕೆ ಹಾಕಿದೆ ಅಂದರೆ ಇದು ಕಲರು ಈರುಳ್ಳಿಗೆ ಒಂದು ಕಲರ್ ಕೊಡುತ್ತೆ, ಆಮೇಲೆ ಪಲ್ಯ ಕಲರೇ ಚೇಂಜ್ ಆಗುತ್ತೆ. ಅದಕ್ಕೆ ಮೊದಲು ನಾನು ಅರಿಶಿನ ಪುಡಿ ಹಾಕಿದ್ದು. ನಾನು ಯೂಸ್ ಮಾಡೋ ಅರಿಶಿನ ಪುಡಿ ಆರ್ಗ್ಯಾನಿಕ್ ಅರಿಶಿನ ಪುಡಿ. ಸ್ನೇಹಿತರೆ ನೋಡಿ, ಮಸಾಲೆ ಈಗ ಈ ಥರ ರೆಡಿಯಾಗಿದೆ. ಈಗ ಈರುಳ್ಳಿ ಫ್ರೈ ಆಗಿದೆ ಅಲ್ಲ, ಮಸಾಲೆ ಹಸಿದೇ ಇರೋದ್ರಿಂದ ಮಸಾಲೆ ಇದಕ್ಕೆ ಹಾಕೊಳ್ಳೋಣ. ಎಣ್ಣೆಲಿ ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ನಾವು ಹಸಿಮೆಣಸಿನ್ಕಾಯಿ ಮಾತ್ರ ಸುಟ್ಟಿಟ್ಕೊಂಡಿದ್ವಿ, ಮಿಕ್ಕಿದ್ದೆಲ್ಲ ಹಸಿದೇ ಇರೋದ್ರಿಂದ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡೋಣ ಇದನ್ನು. ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ ನೋಡಿ, ಈಗ ಫ್ರೈ ಆಗಿದೆ. ನಾನು ಮಡಿಕೆ ಕಾಳನ್ನ ಮತ್ತೊಂದು ಸಲ ತೋರಿಸ್ತೀನಿ ನಿಮಗೆ, ನೋಡ್ತಾ ಇರ್ಬೋದು ಇಲ್ಲಿ ನೀವು. ಈಗ ಇದನ್ನು ಮಸಾಲೆಗೆ ಹಾಕ್ಕೊಳ್ಳೋಣ. ಸ್ನೇಹಿತರೆ, ಮಡಿಕೆ ಕಾಳು ಪಲ್ಯ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಯಾಕಂದರೆ ಮೊಳಕೆ ಬರೆಸೋದ್ರಿಂದ ತುಂಬ ಒಳ್ಳೆಯದು. ನಾನು ಮೊಳಕೆ ಬರೆಸೋದಕ್ಕೆ ಮಡಿಕೆಯಲ್ಲಿ ಹಾಕಿ ಮೊಳಕೆ ಬರೆಸ್ತೀನಿ. ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಕಾಳುಗಳು ಮೊದಲೇ ನೆಂದಿರುತ್ತೆ, ನಾವು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 10ರಿಂದ 15 ನಿಮಿಷ ಇದನ್ನು ಬೇಯಿಸ್ಕೋಬೇಕು, ಬೇಗ ಬೇಯುತ್ತೆ. ಇನ್ನೊಂದು ಸ್ವಲ್ಪ ನಾನು ನೀರು ಹಾಕ್ಕೊಂಡು ಇದಕ್ಕೆ ಬೇಯಿಸ್ಕೊತೀನಿ. ಒಂದು 15 ನಿಮಿಷ ಇದನ್ನು ನಾನು ಬೇಯಿಸ್ಕೊಂಬರ್ತೀನಿ. ಹಾಗೆ ಕೊನೆಯದಾಗಿ ಇದಕ್ಕೆ ಸ್ವಲ್ಪ ನಾನು ಸಮುದ್ರ ಲವಣ ಹಾಕ್ಕೊತಾ ಇದ್ದೀನಿ. ನಾನು ಯೂಸ್ ಮಾಡೋ ಉಪ್ಪು ಅನ್ಪಾಲಿಶ್ಡ್ ಉಪ್ಪು.
ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದ ಪಲ್ಯಗಳಿಗೆ ನಾವು ಹೆಚ್ಚಾಗಿ ಗುರೆಳ್ಳು ಪುಡಿನ ಯೂಸ್ ಮಾಡ್ತೀವಿ. ನಾನು ಗುರೆಳ್ಳು ಪುಡಿ ಮಾಡಿರೋ ವಿಡಿಯೋದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ 15 ನಿಮಿಷ ಆಗಿದೆ. ಈಗ 90% ಬೆಂದಿರುತ್ತೆ ಕಾಳುಗಳೆಲ್ಲ. ಇದು ನೆಂದಿರೋ ಕಾಳಲ್ವ, ಬೇಗ ಬೇಯುತ್ತೆ. ಇದಕ್ಕೆ ನಾನು ಕೊನೆಯದಾಗಿ ಇದಕ್ಕೆ ಗುರೆಳ್ಳು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಗುರೆಳ್ಳು ಪುಡಿ ಹಾಕಿ ಒಂದು ಎರಡೇ ಎರಡು ನಿಮಿಷ ಇದನ್ನು ಚೆನ್ನಾಗಿ ಬಾಡಿಸಿ ಆದಮೇಲೆ ನಾವು ಫ್ಲೋನ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ಮತ್ತೆ ಒಂದು 5 ನಿಮಿಷ ಇದನ್ನು ಮುಚ್ಚಿಟ್ರೆ ಪಲ್ಯ ಚೆನ್ನಾಗಿ ಅಳ್ಕೊಳುತ್ತೆ. ನೀಟಾಗಿ ಗುರೆಳ್ಳು ಪುಡಿ ಜೊತೆ ಹೊಂದ್ಕೊಂಡು ಒಂದು ಒಳ್ಳೆ ಕಲರ್ ಬಂದಿರುತ್ತೆ ಪಲ್ಯಕ್ಕೆ. ನೋಡಿ, ಇದನ್ನು ನಾನು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡಿ ನೀಟಾಗಿ ಈಗ ಇದನ್ನು ನಾನು ಒಂದು 2 ನಿಮಿಷ ಮುಚ್ಚಿಡ್ತೀನಿ. ಈಗ ನೋಡಿ, ಜೋಳದ ರೊಟ್ಟಿ ಜೊತೆ ನಾನು ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಈ ಪಲ್ಯ ಎಷ್ಟು ಸುಲಭವಾಗಿ ಮಾಡೋದು. ಮೊಳಕೆ ಬರ್ಕೊಳ್ಳೋದು ಅಷ್ಟೇ. ಹಾಗೆ ಮೊಳಕೆ ಬರ್ಸ್ಕೊಳ್ಳೋದಕ್ಕೆ ಒಂದೇ ದಿನ ಟೈಮ್ ಸಾಕು, ಇದಕ್ಕೆ ಚೆನ್ನಾಗಿ ಮೊಳಕೆ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಒತ್ಕೊಳ್ಳಿ. ಮುಂದಿನ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ನಿಮಗೆ. ಬಾಯ್ ಬಾಯ್ ಸ್ನೇಹಿತರೆ.